muda case ಸಂಬಂಧ ತನಿಖೆಯನ್ನ ಚುರುಕುಗೊಳಿಸಿದೆ lokayukta. lokayukta ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗಿದ್ದಾರೆ palayya. ಈ palayya ಈ ಹಿಂದೆ mysuru ಇನ ADC ಆಗಿದ್ರು. ನೋಡಿ, ಈ ಹಿಂದೆ ಕಾರ್ಯನಿರ್ವಹಿಸಿದಂತಹ ಸರ್ಕಾರಿ ಅಧಿಕಾರಿಗಳು ಅವ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ ಮೂಡಾದು. ನಾವು ನೋಡಿದ್ದೇವೆ ಈಗಾಗಲೇ ಅಲ್ಲಿ ಈ ಹಿಂದೆ DC ಆದಂಥವ್ರು, ಆಯುಕ್ತರಾಗಿದ್ದಂಥವ್ರು ವಿಚಾರಣೆಯನ್ನು ಎದುರಿಸಿದ್ದಾರೆ, ಎದುರಿಸ್ತಾನೆ ಇದ್ದಾರೆ. ಕೆಸರೆ ಗ್ರಾಮದ ಜಮೀನು ಕುರಿತಾಗಿ ಸಹಿ ಹಾಕಿದ್ದಾರೆ palayya ಅವರು. 3.16 ಗುಂಟೆ ಜಮೀನು ಬಗ್ಗೆ ದಾಖಲೆ ಪರಿಶೀಲನೆ ನಡೆಸದೆ ಶಿಫಾರಸು ಮಾಡಿದ್ರು ಅನ್ನುವಂಥ ಆರೋಪ ಇದೆ. ಮುಡಾದ ಅಧ್ಯಕ್ಷರಾಗಿಯೂ palayya ಕಾರ್ಯನಿರ್ವಹಿಸಿದ್ದಾರೆ. cm ಪತ್ನಿ ನಿವೇಶನ ಕೇಳಿ ಅರ್ಜಿ ಹಾಕಿದ್ದ ವೇಳೆ muda ಅಧ್ಯಕ್ಷರಾಗಿದ್ದರು palayya. ಇಂದು ಎರಡನೇ ಬಾರಿ ವಿಚಾರಣೆಯನ್ನ lokayukta ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಈಗಾಗಲೇ ಒಮ್ಮೆ ವಿಚಾರಣೆ ನಡೆಸಿದ್ದಾರೆ lokayukta SP Udesh ಅವರು. ಈಗ ಎರಡನೇ ಬಾರಿಗೆ palayya ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ನೋಡಿ, ಇವರೇ palayya. ಈ ಹಿಂದೆ ADC ಆಗಿ ಅವರು ಕಾರ್ಯನಿರ್ವಹಿಸಿದ್ರು ಮತ್ತು ಮುಡಾದ ಅಧ್ಯಕ್ಷರಾಗಿ ಕೂಡ ಈ ಹಿಂದೆ ಅವರು ಅಧಿಕಾರವನ್ನು ಮಾಡಿದ್ರು. ಇವ್ರಿಗೆ ಸಂಬಂಧಪಟ್ಟಂತೆ ನೋಡಿ, ಈಗ ಆ ಸಂದರ್ಭದಲ್ಲಿ ಈ 14 ಸೈಟ್ ಏನಿದೆ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಪಾರ್ವತಿಯವರಿಗೆ ಅಲಾಟ್ ಆಗಿದ್ದು, ಇವರು ಶಿಫಾರಸನ್ನು ಮಾಡಿದರು. ಅಂದರೆ ಆ ಸಂದರ್ಭದಲ್ಲಿ ದಾಖಲೆಗಳನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡದೆ ಈ ಕೆಸರೆ ಸರ್ವೆ ನಂಬರ್ 416 ಇದೆ ಅಲ್ವಾ, 3.16 ಗುಂಟೆ. ಆ ವೇಳೆಯಲ್ಲಿ ಈಗ ಮಲ್ಲಿಕಾರ್ಜುನ್ ಸ್ವಾಮಿ ಆಗಿರ್ಬೋದು, ದೇವರಾಜ್ ಆಗಿರ್ಬೋದು, ಇವ್ರ ಮಧ್ಯೆ ನಡೆದಂತಹ ಕೆಲವೊಂದಿಷ್ಟು ವ್ಯವಹಾರಗಳೇನಿದ್ದಾವೆ, ಭೂ ವ್ಯವಹಾರಗಳು, ದಾಖಲೆಗಳನ್ನು ಪರಿಶೀಲನೆ ಮಾಡದೆ ಇವರು ಸೈಟ್ ಅಲಾಟ್ ಆಗೋಕ್ಕೆ ಶಿಫಾರಸನ್ನು ಮಾಡಿದರು ಅನ್ನುವಂಥ ಗಂಭೀರ ಆರೋಪ ಈಗ palayya ಅವ್ರ ಮೇಲಿದೆ. ಅವ್ರನ್ನ ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ lokayukta ಅಧಿಕಾರಿಗಳು. ಉದೇಶ್ ಅವರು ಈ ಹಿಂದೆ ಒಂದು ಬಾರಿ ಅವರ ವಿಚಾರಣೆಯನ್ನು ನಡೆಸಿದ್ರು. palayya ಅವ್ರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಪ್ರಭಾವ ಆ ಸಂದರ್ಭದಲ್ಲಿ, ಅಂದರೆ ಸಿದ್ದರಾಮಯ್ಯನವರ ಕುಟುಂಬದಿಂದ ಅಥವಾ ಅವ್ರ ಕಡೆಯಿಂದ ಏನಾದರೂ ನಿಮಗೆ ಒತ್ತಡ ಇತ್ತಾ, ಇದೇ ಜಾಸ್ತಿಯಲ್ಲಿ ಪ್ರಶ್ನೆಗಳು ಮಾಡಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಈಗ ಈ ಹಿಂದೆ ಈ 14 ಸೈಟ್ ಅಲಾಟ್ ಆದಂಥ ಸಂದರ್ಭದಲ್ಲಿನ ಅಧಿಕಾರಿಗಳಿಗೆ ಒಬ್ಬೊಬ್ಬರು ನೋಡ್ತಾ ಇದ್ದೀವಿ ನಾವು, ಯಾವ ರೀತಿ ಅವ್ರಿಗೆ ಸಂಕಷ್ಟ ಶುರುವಾಗಿದೆ ಅಂತ. ಈ palayya ಪಾತ್ರ ಏನು, ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ ಎರಡನೇ ಬಾರಿಗೆ?
ಪ್ರಭು, ಈಗ ಏನು ಮುಡಾದಲ್ಲಿ cm Siddaramaiah ಅವರಿಗೆ ಸಂಬಂಧಪಟ್ಟಂತಹ 14 ನಿವೇಶನಗಳೇನಿತ್ತು, ಆ ಒಂದು ನಿವೇಶನಗಳ ತನಿಖೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಒಂದು 14 ನಿವೇಶನದ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಈಗ ನಾಲ್ವರನ್ನ ಏನು ವಿಚಾರಣೆ ಮಾಡ್ತಾ ಕೆಲಸ ಆಗಿದೆ.
ಇರ್ಬೋದು, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಇರ್ಬೋದು, ಅವರ ಪತ್ನಿ ಪಾರ್ವತಿ ಅವರು ಇರ್ಬೋದು, ಜೊತೆಗೆ ಜಮೀನಿನ ಮಾಲೀಕ ದೇವರಾಜ್ ಇರ್ಬೋದು, ಇವರ ಒಂದು ವಿಚಾರಣೆಯನ್ನು ಮಾಡಿ ಮುಗಿಸಿದ್ರು. ನಿನ್ನೆಯಷ್ಟೇ ಏನು 14 ನಿವೇಶನಗಳನ್ನು ಹಂಚಿಕೆ ಸಂದರ್ಭದಲ್ಲಿ ಆಯುಕ್ತರಾಗಿದ್ದಂತಹ ನಟೇಶ್ ಅವರನ್ನು ಕೂಡ ವಿಚಾರಣೆ ಮಾಡ್ತಕ್ಕಂಥ ಒಂದು ಕೆಲಸ ಈಗಾಗಲೇ ಮುಕ್ತಾಯಗೊಂಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಏನು ಎರಡನೇ ಬಾರಿಗೆ palayya ಎಂಬುವವರ ಒಂದು ವಿಚಾರಣೆಯನ್ನು ಮಾಡಲಿಕ್ಕೆ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. 50-50 ಅನುಪಾತದಲ್ಲಿ 14 ನಿವೇಶನಗಳನ್ನು ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಜೊತೆಗೆ ಇಲ್ಲಿ ಅವರು ಆಯುಕ್ತರಾಗಿಯೂ ಕೂಡ ಹಿಂದೆ ಕಾರ್ಯನಿರ್ವಹಿಸಿದಂತಹ ಒಂದು ಅಂಶವೂ ಕೂಡ ಇರ್ತಕ್ಕಂಥದ್ದು. ಹೀಗಾಗಿಯೇ ಆ palayya ಅವರನ್ನು ವಿಚಾರಣೆಗೊಳಪಡಿಸುವಂತಹ ಒಂದು ಕೆಲಸವನ್ನು ಇವತ್ತು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇವತ್ತು ಸುಮಾರು 10:30 ವೇಳೆಗೆ ಆ palayya ಎಲ್ಲ lokayukta ಅಧಿಕಾರಿಗಳ ಎದುರು ಹಾಜರಾಗ್ತಾರೆ. ಇದರಲ್ಲಿ ಪ್ರಮುಖವಾಗಿ ಈ ಹಿಂದೆ ಕೇಳಿರ್ತಕ್ಕಂತಹ ಹಲವು ಏನು palayya ಅವರ ಒಂದು ಸಿಗ್ನೇಚರ್ ಇದ್ದಂತಹ ಒಂದು ದಾಖಲೆಗಳೇನಿದ್ವು ಆ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಮಾಡಿದ್ರು. ಆದ್ರೆ ಈಗ ನಿನ್ನೆ ಮಾಜಿ ಆಯುಕ್ತರ ಒಂದು ವಿಚಾರಣೆಯಾದ ನಂತರ ಮತ್ತೆ ಅವರನ್ನು ಆಚರಣೆ ಏನು palayya ಅವರನ್ನು ವಿಚಾರಣೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಿನ್ನೆ ನಟೇಶ್ ಅವರ ಒಂದು ವಿಚಾರಣೆಯಾದ ಬಳಿಕ ರಾತ್ರಿ ಏನು cm siddaramaih ಅವರ ಬಾಮೈದ ಮಲ್ಲಿಕಾರ್ಜುನ ಅವರನ್ನು ಕೂಡ ಎರಡನೇ ಬಾರಿಗೆ lokayukta ಕಚೇರಿಗೆ ಕರೆಸುವ ಮುಖಾಂತರ ಅಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡಿದಂತಹ ಮಲ್ಲಿಕಾರ್ಜುನ ಸ್ವಾಮಿ ಒಂದಷ್ಟು ದಾಖಲೆಗಳನ್ನು ಇರ್ಬೋದು, ಜೊತೆಗೆ ಅವರ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಇನ್ನ ಇಷ್ಟೆಲ್ಲ ಬೆಳವಣಿಗೆಗಳು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ನಟೇಶ್ ಅವರ ಒಂದು ವಿಚಾರಣೆ ಏನಿತ್ತು ಅದು ಅಂತಿಮವಾದಂತಹ ಘಟ್ಟ ಅಂತ ಅಂದ್ಕೊಂಡಿದ್ರು. ಆದ್ರೆ ನಟೇಶ್ ಅವರು ನಿನ್ನೆ ಯಾವ್ಯಾವ ಮಾಹಿತಿಗಳನ್ನು ಕೊಟ್ಟಿದ್ದಾರಾ ಅಥವಾ ಯಾವ ದಾಖಲೆಗಳನ್ನು ಕೊಟ್ಟಿದ್ದಾರಾ ಅದಕ್ಕೆ ಅನುಗುಣವಾಗಿ ಮತ್ತೆ ಮತ್ತೆ ಅಧಿಕಾರಿಗಳನ್ನ ಅಂದ್ರೆ palayya ಅವರನ್ನು ಎರಡನೇ ಬಾರಿ ಕರೆಸ್ತಾ ಇರ್ಬೋದು, ಜೊತೆಗೆ ನಿನ್ನೆ ರಾತ್ರಿ ಮಲ್ಲಿಕಾರ್ಜುನ ಸ್ವಾಮಿ ಎರಡನೇ ಬಾರಿಗೆ ಬಂದಿರತಕ್ಕಂಥದ್ದು ಇರ್ಬೋದು. ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಟೇಶ್ ಅವರು ಬಂದು ಹೋದ ನಂತರ 2010ರಿಂದ 2024ರವರೆಗೆ ಅಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ಒಂದು ರೀತಿ ಡವಡವ ಶುರುವಾಗಿದೆ ಅಂದ್ರೂ ಕೂಡ ತಪ್ಪಾಗಿಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ನಟೇಶ್ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಆ ತರ ಇರಬಹುದು ಅಂತಲೂ ಕೂಡ ಅಂದಾಜಿಸಲಾಗ್ತಾ ಇದೆ. ಆದ್ರೆ palayya ಅವರನ್ನ ಈಗ ಎರಡನೇ ಬಾರಿಗೆ ಕರೆಸಿರ್ತಕ್ಕಂಥದ್ದು ಯಾವ ಕಾರಣಕ್ಕೆ, ಜೊತೆಗೆ ಮತ್ತಷ್ಟು ಅನುಮಾನಗಳು ವ್ಯಕ್ತವಾಗಿದ್ದಾವ, ಜೊತೆಗೆ ಪ್ರಶ್ನೆಗಳು ಉದ್ಭವವಾಗಿದ್ದಾವ, ಇದಕ್ಕೆ ಒಂದು ಕ್ಲಾರಿಟಿಯನ್ನ ತೆಗೆದುಕೊಳ್ಳಿಕ್ಕೆ ಸಲುವಾಗಿ ಅಧಿಕಾರಿಗಳು ಅವರನ್ನ ಮತ್ತೆ ಬರ ಕೇಳಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಅಂಶ ಆಗಿರ್ತಕ್ಕಂಥದ್ದು. ಈಗ 10:30 ವೇಳೆಗೆ palayya ಏನು mysuru ಇನ lokayukta ಕಚೇರಿಗೆ ಹಾಜರಾಗ್ತಾರೆ. ಅಲ್ಲಿ ಅಧಿಕಾರಿಗಳ ಪ್ರಶ್ನೆಗಳಿಗೆ ಏನೆಲ್ಲ ಉತ್ತರಗಳನ್ನು ಕೊಡ್ತಾರೆ, ಅದಾದ ನಂತರ ಏನೆಲ್ಲ ಬೆಳವಣಿಗೆಗಳಾಗ್ತವೆ ಅನ್ನೋದನ್ನ ಕಾದು ನೋಡಬೇಕಿರುತ್ತದೆ.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.